ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸಂಡೇ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome ಮಾಡ್ತಾ ಇದ್ದೀನಿ. Welcome back to Divya Laki YouTube channel. ನಾನು ನಿಮ್ಮ ಪ್ರೀತಿಯ ದಿವ್ಯಾ. ಸೊ ಇವತ್ತು ಸ್ವಲ್ಪ ಜಾಸ್ತಿನೇ ಕೆಲಸ ಇದೆ. ಮೋಹನ್ ಅವ್ರಿಗೆ ಸ್ವಲ್ಪ ಟೈಲರ್ ಮಿಷಿನ್ ಇತ್ತು ನಮ್ಮ ಮನೇಲಿ, ಅಮ್ಮ ಕೊಟ್ಟಿದ್ದಿದ್ದು, ಅದನ್ನ ಸ್ವಲ್ಪ ರಿಪೇರಿ ಮಾಡಿಸೋದಿತ್ತು, ಅದನ್ನು ಕೊಟ್ಟು ಕಳಿಸ್ಬೇಕು. ಹಾಗೆ ಇವತ್ತು ಚಿಕನ್ ರೆಸಿಪಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಿಲ್ಲ, ಸಿಂಪಲಾಗಿ ಚಿಕನ್ ಕಬಾಬ್ ಮಾಡಿ ಚಿಕನ್ ಕರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನು ಮಾಡೋದು ಅಂತ ಗೊತ್ತಿಲ್ಲ. ರೆಸಿಪಿ ನಿಮ್ಮ ಜೊತೆಗೂ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ. ಸೊ ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ನಮ್ಮ ಹೆಣ್ಮಕ್ಳು ಯಾವಾಗಲೂ ಯೋಚನೆ ಮಾಡೋದು ಒಂದೇ, ಅಮೌಂಟ್ನೆಲ್ಲ ಯಾವ ರೀತಿ ನಾವು ಸೇವ್ ಮಾಡ್ಕೊಳ್ಳೋದು ಅಂತ ಹೇಳಿ. ಇಲ್ಲಿ ನಾವು ಲೇಡೀಸ್ ಎಲ್ಲ ಸೇರಿ ಒಂದು ಸಂಘನ ಮಾಡ್ಕೊಂಡಿದ್ದಾರೆ. ಸೊ ಆ ಸಂಘದಲ್ಲಿ ಐದು ವರ್ಷ ಆಯಿತು. ಅದಕ್ಕೋಸ್ಕರ ಒಂದು ಚಿಕ್ಕದಾಗಿ ಫಂಕ್ಷನ್ ಮಾಡೋಣ ಅಂತೇಳಿ ಎಲ್ಲರೂ ಒಂದೇ ಥರ ಸ್ಯಾರಿ ಹಾಕೊಳ್ಳೋಣ ಅಂತೇಳಿ ಸ್ಯಾರಿನೆಲ್ಲ ತರಿಸಿಟ್ಕೊಂಡಿದ್ದೀವಿ. ಹಾಗೆ ಇವತ್ತು ಭಾನುವಾರ ಆಗಿರೋದ್ರಿಂದ ಲಕ್ಷ್ಯ ಮನೆ ಹತ್ರ ಇದ್ದಾನಲ್ವಾ, ನಮ್ಮ ಕೃಷ್ಣನ್ಗಂತೂ ಆಟ ಆಡೋದಕ್ಕೆ ಏನೋ ಒಂಥರ ಅವನೇ ಒಂದು ಆಟ ಸಾಮಾನು ಮಾಡ್ಕೊಂಡು ಬಿಟ್ಟಿರ್ತಾನೆ ಲಕ್ಷ್ಯನ, ಅಷ್ಟು ಚೆನ್ನಾಗಿ ಆಟ ಆಡ್ತಿರ್ತಾರೆ. ಮನೇಲಂತೂ ಇಷ್ಟೇ ಆಟ ಸಾಮಾನು ಸದ್ಯಕ್ಕಿರೋದು, ಇರೋದನ್ನೆಲ್ಲ ಅವರಪ್ಪ ಎಲ್ಲ ಮೂಟೆ ಕಟ್ಟಿ ಮೇಲ್ಗಡೆ ಟ್ಯಾಂಕ್ ರೂಮಲ್ಲಿ ಇಟ್ಬಿಟ್ಟಿದ್ದಾರೆ. ಇದು ಸುಮ್ಮನೆ ಮನೆಯೆಲ್ಲ ಹರ್ಕೊಂಡು ಕೂತ್ಕೊತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಮೇಲ್ಗಡೆ ಇಟ್ಬಿಟ್ಟಿದ್ದಾರೆ. ಕೆಳಗಡೆ ಇಷ್ಟು ಇದ್ದು ಆಟ ಸಾಮಾನಲ್ಲೇ ಆಟ ಆಡ್ತಿದ್ರು. ಇನ್ನು ನಮ್ಮ ಮನೆಯಲ್ಲಿ ಟೈಲರ್ ಮಿಷಿನ್ ಇತ್ತು, ಅದು ನಮ್ಮ ಅಮ್ಮಂದು. ಸೊ ನಮ್ಮಮ್ಮ ನನಗೆ ಅಂತ ಕೊಟ್ಟಿದ್ದರು, ಏನಾದರೂ ಸ್ಟಿಚ್ ಹಾಕೊಳ್ಳೋದಕ್ಕಾಗುತ್ತೆ ಮಾಡ್ಕೋ, ಮುಂದಕ್ಕೆ ಏನಾದರೂ ಟೈಲರಿಂಗ್ ಕಲಿತ್ರೆ ಬಟ್ಟೆ ಹೊಲಿಯೋದಕ್ಕಾಗುತ್ತೆ ಅಂತೇಳಿ. ಅದನ್ನು ನಾವು ಫಿಟ್ ಮಾಡಿಸ್ಕೊಂಡೇ ಇರಲಿಲ್ಲ. ಅಮ್ಮ ಫೋನ್ ಮಾಡಿದಾಗಲೂ ಬೈಯೋರು, ಮನೆಗೆ ಬಂದಾಗಲೂ ಬೈಯೋರು. ಸೊ ಅದಕ್ಕೆ ಇವತ್ತು ಒಳ್ಳೆ ದಿನ ಕೂಡ ಬಂತು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಮೋಹನ್ ಅವ್ರಿಗೆ ಹೇಳಿ ಅದನ್ನು ರಿಪೇರಿ ಮಾಡಿಸ್ಕೊಂಡು ಬಂದುಬಿಟ್ರಿ ಅಂತ ಹೇಳಿ ಕಳಿಸ್ದೆ. ಅವರು ಎಲ್ಲ ಎತ್ಕೊಂಡು ರಿಪೇರಿ ಮಾಡಿಸೋದಕ್ಕೆ ಅಂತ ಹೋಗ್ತಿದ್ದಾರೆ. ಇಲ್ಲಿ ನಮ್ಮ ಮನೆ ಹತ್ರ ಇದು ಯಾವ ಫ್ಲವರ್ ಅಂತ ಗೊತ್ತಿಲ್ಲ, ಒಂದು ಸ್ವಲ್ಪ ಸೂರ್ಯಕಾಂತಿ ಹೂವು ಥರ ಇದೆ. ಫುಲ್ಲು ಸೈಡ್ ಫುಲ್ಲು ಹರಡ್ಕೊಂಡ್ಬಿಟ್ಟಿತ್ತು ಅದು. ಹಾಗೆ ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ನೋಡಿ ನಮ್ಮ ರಾಣಿ ಒಬ್ಬಳೇ ನಿಂತಿದ್ದಾಳೆ. ನಮ್ಮ ಯಜಮಾನ್ರು ಕಾರಲ್ಲಿ ಹೋದ್ರಲ್ವ, ಅದನ್ನ ಅಲ್ಲೇ ಪಾರ್ಕ್ ಮಾಡಿ ಹೋಗಿದ್ರು. ಇನ್ನು ಅವ್ರು ಬರ್ತಾನೆ ಚಿಕನ್ ತರ್ತೀನಿ ಅಂತ ಹೇಳಿದರು. ಸೊ ಅವ್ರು ಬಂದರು. ಅಷ್ಟೊತ್ತಿಗೆ ನಾನಿಲ್ಲಿ ಚಿಕನ್ ಕಬಾಬ್ಗೆ ಮ್ಯಾರಿನೇಟ್ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಸಾಂಬಾರು, ಫ್ರೈ ಈ ಥರ ಎಲ್ಲ ಮಾಡಿದ್ರೆ ಜಾಸ್ತಿ ತಿನ್ನೋದಿಲ್ಲ. ಈ ಥರ ಕಬಾಬ್ ಆದರೆ ಓಡಾಡ್ಕೊಂಡು ತಿನ್ಕೊಂಡ್ಬಿಡ್ತೀವಿ. ಮನೇಲಿ ಎಲ್ರಿಗೂ ಅಷ್ಟೇ ಕಬಾಬ್ ಅಂದರೆ ಇಷ್ಟ. ಮತ್ತು ಚಿಕನ್ ಸಾಂಬಾರು ಅದೆಲ್ಲ ಮಾಡಿ ಪೀಸೆಲ್ಲ ವೇಸ್ಟ್ ಮಾಡುತ್ತೀವಿ, ಅದಕ್ಕೂ ಅಮೌಂಟ್ ಕೊಟ್ಟಿರ್ತೀವಲ್ವ. ಸೊ ಅದಕ್ಕೆ ಅವ್ರಿಗೇನು ಇಷ್ಟ ಆಗುತ್ತೋ ಅದನ್ನೇ ಮಾಡಿಕೊಡೋಣ ಅಂತ ಹೇಳಿ ಮಾಡಿಕೊಡ್ತಾ ಇದ್ದೀನಿ. ಇವಾಗ ಚಿಕನ್ ಕಬಾಬ್ಗೆಲ್ಲ ರೆಡಿ ಮಾಡ್ಕೊತಾ ಇದೆ. ಇದಕ್ಕೇನಿಲ್ಲ, ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ, ಹಾಗೆ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ, ಎರಡು ಮೊಟ್ಟೆ, ಹಸಿರು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ, ಸಿಪ್ಪೆಯನ್ನು ತೆಗೆದಕ್ಕೋಗಿಲ್ಲ, ಹಾಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕಬಾಬ್ ಪೌಡರ್ನ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ, ಏಕೆಂದರೆ ಕಬಾಬ್ ಪೌಡ್ರಲ್ಲಿ ಉಪ್ಪನ್ನು ಸಹ ಮಿಕ್ಸ್ ಮಾಡಿರ್ತಾರೆ, ಹಾಗಾಗಿ ನೋಡಿ ಹಾಕ್ಕೊಳ್ಳಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಚಿಕನ್ನು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಮುಕ್ಕಾಲು ಕೆ ಜಿ ಚಿಕನ್ನ ಹಾಕ್ಕೊಂಡಿದ್ದೀನಿ. ಸೊ ಒಂದು ಕೆ ಜಿ ಚಿಕನ್ನ ತರೋದಕ್ಕೆ ಹೇಳಿದೆ, ಅದರಲ್ಲಿ ಮುಕ್ಕಾಲು ಕೆ ಜಿ ಕಬಾಬ್ನೇ ಮಾಡ್ತಾಯಿದ್ದೀನಿ. ಕಬಾಬ್ ಅಂದರೆ ಎಲ್ರಿಗೂ ಇಷ್ಟ ಆಗಿರೋದ್ರಿಂದ ಕಬಾಬೇ ಮಾಡ್ಕೊಂಡ್ಬಿಡ್ತೀನಿ. ಸೊ ಇದಾದಮೇಲೆ ನಾನು ಸ್ವಲ್ಪ ಎಳ್ಳನ್ನು ಡ್ರೈ ಅಂದರೆ ರೋಸ್ಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಈ ಥರ ಹಾಕ್ಕೊಳ್ಳೋದ್ರಿಂದ ಟೇಸ್ಟಿಯಾಗಿರುತ್ತೆ, ತಿನ್ನುವಾಗ ಮಧ್ಯದಲ್ಲಿ ಎಳ್ಳೆಲ್ಲ ಸಿಕ್ಕಿದಾಗ ಚೆನ್ನಾಗಿರುತ್ತೆ. ನಿಮ್ಗೆ ಗೊತ್ತಿರ್ಬೋದು ಚಿಕನ್ ಲಾಲಿಪಾಪ್ಗೆಲ್ಲ ಎಳ್ಳು ಹಾಕಿರ್ತಾರೆ. ಸೊ ನಾನಿವತ್ತು ಕಬಾಬ್ಗೆ ಹಾಕೋಣ ಅಂಥೇಳಿ ಹಾಕಿದ್ದೆ. ಇದನ್ನು ಹಾಕಿ ಫ್ರಿಡ್ಜಲ್ಲಿ ಸ್ವಲ್ಪ ಹೊತ್ತು ಎತ್ತಿಡ್ತಾ ಇದ್ದೀನಿ. ಇವಾಗ ಕಾಲು ಕೆ ಜಿ ಆಗೋಷ್ಟು ಚಿಕನ್ ಮಿಕ್ಕಿತ್ತು, ಅದರಲ್ಲಿ ಗ್ರೇವಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಚಿಕನ್ ಫ್ರೈ ಏನಾದರೂ. ನಮ್ಮ ಯಜಮಾನ್ರು ಫ್ರೈ ಸ್ಮೆಲ್ ಚೆನ್ನಾಗಿ ಬರ್ತಿತ್ತು, ಅದಕ್ಕೋಸ್ಕರ ಸಾಂಬಾರು ಥರನೇ ಮಾಡಿಬಿಡು, ಇದಕ್ಕೆ ಸ್ವಲ್ಪ ಮುದ್ದೆ ಮಾಡು ಚೆನ್ನಾಗಿರುತ್ತೆ ಅಂದರು. ಅದಕ್ಕೋಸ್ಕರ ಓಕೆ ಅದನ್ನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಿಕನ್ ಹಾಕ್ಕೊಂಡು ಅದಕ್ಕೆ ಕಲ್ಲುಪ್ಪು ಹಾಕ್ಕೊಂಡು ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಈ ಥರ ಹುರ್ಕೊಂಡು ಹುರ್ಕೊಂಡಾಗ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಈ ಜಾಗದಲ್ಲಿ ನಾನೀಗ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ, ಹಾಗೆ ಚಿಕನ್ ಮಸಾಲನೂ ಹಾಕ್ಕೊತಾ ಇದ್ದೀನಿ. ಈ ಥರ ಹಾಕ್ಕೊಳ್ಳೋದ್ರಿಂದ ಚಿಕನ್ಗೆ ಅವೆರಡೂ ಹಿಡ್ದಿರುತ್ತೆ, ಅಂದರೆ ಅದು ನೀರು ಬಿಡುತ್ತಲ್ಲ. ಸೊ ನೋಡಿ ಈ ಥರ ನೀರು ಬಿಟ್ಟು ಇಷ್ಟು ಚೆನ್ನಾಗಾಗಿದೆ. ಇವಾಗ ಸ್ವಲ್ಪ ಕುಕ್ಕಾಗಿತ್ತು, ಅದಕ್ಕೋಸ್ಕರ ಇನ್ನೂ ಚೆನ್ನಾಗಿ ಕುಕ್ಕಾಗಲಿ ಅಂತ ಸ್ವಲ್ಪ ನೀರನ್ನ ಹಾಕಿ ಬೇಯೋದಕ್ಕೆ ಅಂತ ಇಡ್ತಾಯಿದ್ದೀನಿ. ಈಗ ರುಬ್ಬೋದಕ್ಕೆ ನಾನು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಬೇಡಿಗೆ ಮೆಣಸಿನ್ಕಾಯಿ, ಗೋಡಂಬಿ ಇಷ್ಟನ್ನು ಹಾಕ್ಕೊಂಡು ಇವಾಗ ರುಬ್ಕೊಳ್ಳೋದಕ್ಕೆ ಅಂತ ಹಾಕೊತಾ ಇದ್ದೀನಿ ಮಿಕ್ಸಿ ಜಾರ್ಗೆ. ಮಾಮೂಲಿ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ನಾರ್ಮಲ್ಲಾಗಿ ಚಿಕನ್ ಫ್ರೈ ಮಾಡೋದಕ್ಕೆ ಅಂತಲೇ ನಾನು ಇದನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೆ, ಬಟ್ ಅದನ್ನು ಸಾಂಬಾರು ಥರ ಮಾಡು ಅಂತ ಹೇಳಿದ್ರು. ಓಕೆ, ಇದು ಸ್ವಲ್ಪ ಡಿಫ್ರೆಂಟಾಗಿರುತ್ತಲ್ವ, ಟ್ರೈ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಧನಿಯಾ ಪೌಡರ್ನು ಸಹ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇದಕ್ಕೆ ಖಾರದ ಪುಡಿ ಬೇಕಾದರೆ ಹಾಕ್ಕೊಳ್ಬೋದು, ನಾನು ಖಾರದ ಪುಡಿ ಹಾಕ್ಕೊಂಡಿಲ್ಲ, ಬೆಳಗ್ಗೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ನಲ್ಲ ಅದೇ ಸಾಕು ಅನಿಸ್ತು. ಹಾಗೆ ಸ್ವಲ್ಪ ಫ್ರೈ ಪೌಡರ್ನು ಹಾಕ್ಕೊಂಡು ಬೆಳಗ್ಗೆ ಮೆಣಸಿನ್ಕಾಯಿ ಹಾಗೆ ಗೋಡಂಬಿ ನೆನೆಸಿಟ್ಟಿರೋ ನೀರನ್ನೇ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ನೋಡಿ, ರುಬ್ಬಿರೋ ಮಸಾಲೆನೆಲ್ಲ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು. ನಾವು ನಾನು ಇದನ್ನು ಮಿಕ್ಸಿ ಮಾಡೋಷ್ಟರಲ್ಲಿ ಆಗಲೇ ಚಿಕನ್ ಒಂದು ಅರ್ಧ ಬ ಅರ್ಧ ಭಾಗದಷ್ಟು ಬೆಂದ್ಕೊಂಡಿತ್ತು. ಸೊ ಇನ್ನೂ ಸ್ವಲ್ಪ ನೀರನ್ನ ಹಾಕ್ಕೊಂಡು ಇವಾಗ ಸಾಂಬಾರು ಥರನೇ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೇಕಾದ್ರೆ ಗ್ರೇವಿ ಥರ ಬೇಕು ಅಂದರೆ ನೀವೇನು ನೀರು ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಇವಾಗ ಏನಿದೆ ಅದೇ ಥರನೇ ಇರಬೇಕು ಅಷ್ಟೇ. ಸೊ ನಾನಲ್ಲಿ ಚಿಕನ್ ಸಾಂಬಾರನ್ನ ಒಂದು ರೌಂಡ್ ಕುದಿ ಬಂದಮೇಲೆ ಇವಾಗ ನಾನು ಕಬಾಬ್ನ ಹಾಕ್ಕೊತಾ ಇದ್ದೀನಿ. ಕಬಾಬ್ನ ನಾನು ಎಲ್ಲನೂ ಇವಾಗೆ ಹಾಕ್ಕೊತಿಲ್ಲ, ಊಟದ ಜೊತೆಗೆ ಕಬಾಬ್ನು ತಿನ್ನೋದಕ್ಕಾಗೋದಿಲ್ಲ, ಏನೋ ಸೈಡ್ಸ್ಗೆ ನೆಂಚ್ಕೊಳ್ಳೋದಕ್ಕಿರಲಿ ಅಂತ ಒಂದು ಒಂಬತ್ತರಿಂದ ಹತ್ತು ಪೀಸ್ ಹಾಕ್ಕೊಂಡಿದ್ದೆ ಅಷ್ಟೇ. ಒಂದೊಬ್ಬೆ ಇಷ್ಟನ್ನು ಬೇಯಿಸಿಟ್ಕೊಂಡಿದ್ದೆ.
ಊಟದ ಜೊತೆ ಏನಾದರೂ ಇವ್ರಿಗೆ ಕಬಾಬ್ ಕೊಟ್ಟರೆ ಏನು ಮಾಡ್ತಾನೆ ಅಂದರೆ, ಇತ್ತ ಕಬಾಬು ತಿನ್ನಲ್ಲ, ಸಾಂಬಾರು ತಿನ್ನಲ್ಲ, ಅಂದರೆ ಸಾಂಬಾರು ಜೊತೆಗಿರೋ ಪೀಸು ತಿನ್ನಲ್ಲ, ಎಲ್ಲ ವೇಸ್ಟ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಅದ್ರ ಜೊತೆಗೆ ಒಂದೊಂದು ಪೀಸ್ ಹಾಕೋಣ ಅಂತ ಹೇಳಿ ಅಷ್ಟೇ ಮಾಡಿಕೊಂಡೆ. ಇನ್ನು ನೋಡಿ ಇಷ್ಟು ತಿಕ್ಕಾಗಿ ಬಂದಿತ್ತು ಸಾಂಬಾರು. ಇದಾದಮೇಲೆ ಕಿಶನ್ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದ. ಅವ್ನು ಮಲ್ಕೊಂಡಿದ್ದಾದಮೇಲೆ ಹೊರಗಡೆ ಬಂದು ನೋಡಿದ್ರೆ ಇವರಿಬ್ಬರು ಅವ್ರವ್ರ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ರು. ನಾಳೆ ಸ್ಕೂಲು ಅಂದಂಗೆ ನಮ್ಮ ಲಕ್ಷ್ಯ ಫುಲ್ ಅಲರ್ಟ್ ಆಗಿಬಿಡ್ತಾನೆ, ಏನೇನೆಲ್ಲ ಹೋಮ್ವರ್ಕ್ ಇದೆ ಮಾಡ್ಕೊಳ್ಳೋಣ ಅಂಥೇಳಿ. ಇನ್ನು ಅಡುಗೆ ಆಗಿದ ತಕ್ಷಣವೇ ಕಿಚನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಕಿಶನ್ನ ಮಲಗಿಸಿ ಪಾತ್ರೆಗಳನ್ನೆಲ್ಲ ತೊಳ್ಕೊಳ್ಳೋಣ ಅಂಥೇಳಿ ಇವಾಗ ಪಾತ್ರೆ ತೊಳ್ಕೊತಾ ಇದ್ದೀನಿ. ಎಲ್ಲ ಹೆಣ್ಮಕ್ಳು ಇದು ಇದೊಂದೇ ಒಂದು ಟಾರ್ಚರು, ಪಾತ್ರೆ ತೊಳೆಯೋದು. ಎಷ್ಟು ಬೀಳುತ್ತೆ ಪಾತ್ರೆ ಅಂದರೆ ಹೇಳೋದಕ್ಕಾಗೋದಿಲ್ಲ ಅದು. ಅದರಲ್ಲೂ ನಾನ್ ವೆಜ್ ಮಾಡಿದಾಗ್ಲಂತೂ ಕಿಚನ್ ಎಷ್ಟು ಕ್ಲೀನ್ ಮಾಡಿದ್ರೂ ಸಾಲೋದಿಲ್ಲ, ಅಷ್ಟು ಸ್ಮೆಲ್ ಬರ್ತಾನೆ ಇರುತ್ತೆ. ಆದರೆ ಏನು ಮಾಡೋದು, ತಿನ್ನೋ ಬಾಯಿ ಕೇಳಬೇಕಲ್ಲ, ತಿಂತಾನೇ ಇರಬೇಕು. ಸೊ ವೀಕ್ಲಿ ಒನ್ಸ್ ಅಂತೂ ಮಾಡ್ತೀವಿ. ಇನ್ನು ನಾವು ಕೆಲಸ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಕಿಶನ್ ಸಹ ಎದ್ದಿದ್ದ. ಇನ್ನು ಹಾಲು ತರಕ್ಕೆ ಬೇರೆ ಲೇಟ್ ಆಯಿತು ಅಂತೇಳಿ ಮೋಹನ್ ಅವರು ಹಾಲು ತರಕ್ಕೆ ಹೋಗಿದ್ರು. ಕಿಶನ್ ಅವ್ರ ಅಪ್ಪನಿಗೆ ಕಾಸು ಕೊಡ್ತಾ ಇದ್ದಾನೆ. ಅವ್ರು ಎಲ್ಲಿಗೆ ಹೋಗಲಿ ಇವನೇ ಕಾಸು ಕೊಟ್ಟು ಕಳಿಸ್ಬೇಕು ಅವ್ರನ್ನ, ಆ ಥರ ಆಗಿದೆ ನಮ್ಮ ಮನೇಲಿ ಇವಾಗ. ಸೊ ಅವ್ರ ಅಪ್ಪನ ಜೋಬಿಗೆ ಕಾಸಿಟ್ಟು ಕಳಿಸ್ತಾ. ಇನ್ನು ಬೆಲ್ಲ ಖಾಲಿಯಾಗಿತ್ತು, ಜಾಗ್ರಿ ಬೆಲ್ಲನ ಯೂಸ್ ಮಾಡ್ತೀನಿ ನಾನು ಇವಾಗ ಟೀ ಕಾಫಿಗೆಲ್ಲ. ಬಟ್ ನನ್ನ ಹಸ್ಬೆಂಡ್ ಮಾತ್ರ ಬೆಲ್ಲ ಹಾಕಿ ಕುಡಿಯೋಲ್ಲ, ಅವ್ರಿಗೆ ಸಕ್ಕರೆನೇ ಬೇಕು, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂದರೂ ಅವ್ರು ಕೇಳೋದಿಲ್ಲ, ನನಗೆ ಅದೇ ಬೇಕು ಅಂತ ಹೇಳ್ತಾರೆ. ಸೊ ಓಕೆ, ಅವ್ರವ್ರ ಟೇಸ್ಟು ಏನು ಮಾಡೋದಕ್ಕಾಗಲ್ಲ ಅಂತೇಳಿ ಅವ್ರಿಗೆ ಸಕ್ಕರೆನ ಹಾಕಿ ಕೊಡ್ತೀನಿ. ನಾನು ಮತ್ತು ಮಕ್ಕಳಿಗೆಲ್ಲ ಬೆಲ್ಲನ ಹಾಕ್ಕೊಂಡು ಟೀ ಮತ್ತು ಕಾಫಿನೆಲ್ಲ ಕುಡಿತೀವಿ. ಇನ್ನು ಮೋಹನ್ ಅವರು ಟೀ ಕುಡ್ಕೊಂಡು ಮಿಷಿನ್ ರೆಡಿ ಆಗಿದೆ ಅಂತ ಫೋನ್ ಮಾಡಿದರು, ಅದನ್ನು ತರೋದಕ್ಕೆ ಅಂತ ಹೋಗಿದ್ದರು, ತೊಗೊಂಡು ಬಂದರು. ಎಲ್ಲನೂ ರೆಡಿಯಾಗಿತ್ತು, ಬಟ್ ಫಿಟ್ ಮಾಡಬೇಕಿತ್ತು ಅಷ್ಟೇ, ಫಿಕ್ಸ್ ಮಾಡಬೇಕಿತ್ತು. ಅದಕ್ಕೋಸ್ಕರ ಮೇಲ್ಗಡೆ ತೊಗೊಂಡು ಹೋಗ್ತಾ ಇದ್ದೀವಿ. ಕೆಳಗಡೆ ಇಡೋದಿಲ್ಲ, ಕೆಳಗಡೆ ಇಟ್ಟರೆ ನಮ್ಮ ಲಕ್ಷ್ಯ ಮತ್ತು ಕಿಶನ್ ಅವರೇನೆ ಎಲ್ಲ ಹಾಳು ಮಾಡಿಬಿಡ್ತಾರೆ. ಸೊ ಮೇಲ್ಗಡೆ ಆದರೆ ಜಾಸ್ತಿ ಹೋಗೋದಿಲ್ಲ, ಓಡಾಡೋದಿಲ್ಲ ಮೇಲ್ಗಡೆ ಅಂತೇಳಿ ಮೇಲ್ಗಡೆನೇ ಇಡಿಸ್ತಾ ಇದ್ದೀನಿ. ಇನ್ನು ಕಾರಂತೂ ಸ್ವಲ್ಪ ವೈರೇನೋ ಕಟ್ಟಾಗಿದೆ ಅನಿಸುತ್ತೆ, ಅದಕ್ಕೋಸ್ಕರ ಅದನ್ನು ಮೇಲ್ಗಡೆನೇ ತಂದು ಇಟ್ಕೊಂಡಿದ್ದೀವಿ. ಕಂಪ್ಯೂಟರು ಅಷ್ಟೇ ಮೇಲ್ಗಡೆನೇ ಇದೆ. ಅದ್ರ ಜೊತೆಗೆ ಇದೊಂದು ನ್ಯೂ ಮೆಂಬರ್ ಅಂತಲೇ ಹೇಳ್ಬೋದು, ಇದನ್ನು ಇಲ್ಲೇ ಫಿಕ್ಸ್ ಮಾಡೋಣ ಅಂತೇಳಿ ಫಿಕ್ಸ್ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ನಾನೇನಾದರೂ ಟೈಲರಿಂಗ್ ಕ್ಲಾಸ್ ಕಲ್ತ್ಕೊಂಡ್ರೆ ಹೊರ್ಗಡೆ ಅಲ್ಲೇ ಇಟ್ಕೊಳ್ಳೋಣ, ಅಲ್ಲಿವರೆಗೂ ಇಲ್ಲೇ ಇರಲಿ ಅಂತ ಹೇಳಿ ಇಲ್ಲೇ ಇಟ್ಟಿದ್ದೀವಿ. ಫೈನಲಿ ಮೋಹನ್ ಅವರು ಎಲ್ಲ ಫಿಕ್ಸ್ ಮಾಡಿದರು, ನೀಟಾಗಿ ಫಿಕ್ಸ್ ಮಾಡಿ ಇವಾಗ ಒಂದ್ಸರಿ ಚೆಕ್ ಮಾಡ್ತಾ ಇದ್ದಾರೆ ಕರೆಕ್ಟಾಗಿ ಏನು ವರ್ಕ್ ಆಗ್ತಿದೆಯಾ ಅಂತ ಹೇಳಿ. ಸೊ ಇನ್ನು ನಮ್ಮ ಕಿಶನ್ ಅವರು ರಿಪೇರಿ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಇದೇ ಥರನೇ ನನ್ನ ಮಕ್ಕಳು ಮಾಡೋದು. ಇದಕ್ಕೋಸ್ಕರನೇ ಏನು ತರೋದಕ್ಕೂ ಭಯ ನನಗೆ, ಮನೆಗೆ ಏನಾದರೂ ಹಾಳು ಮಾಡಿಬಿಡ್ತಾರೆ. ಸೊ ಇವಾಗ ಮೋಹನ್ ಅವರು ನಾನು ಒಂದ್ಸರಿ ಸ್ಟಿಚ್ ಮಾಡಿ ನೋಡ್ತೀನಿ ಅಂತ ಕೂತ್ಕೊಂಡ್ರು. ಇಲ್ಲಿ ಏನು ಕಾಮಿಡಿ ಅಂದರೆ ಅಲ್ಲಿ ದಾರನೇ ಹಾಕ್ಕೊಂಡಿಲ್ಲ ಗುರು, ದಾರ ಹಾಕೊಂಡು ಹಾಕೊಂಡಿರನೇ ಸ್ಟಿಚ್ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ ಅದಕ್ಕೆ ದಾರ ಹಾಕಿಲ್ಲ ಅಂತ, ಆದ್ರೂ ಸ್ಟಿಚ್ ಮಾಡ್ತಾಯಿದ್ರು. ಅಂದರೆ ಅಲ್ಲಿ ಬಾಬಿನಲ್ಲಿ ಇರುತ್ತಲ್ವ ದಾರ, ಅದು ಅಂತ ತಿಳ್ಕೊಂಬಿಟ್ಟಿದ್ದಾರೆ ಪಾಪ, ಅವ್ರಿಗೆ ಗೊತ್ತಿಲ್ಲ. ಸೊ ಆಮೇಲೆ ನಾನು ಹೇಳಿದೆ ಅದಕ್ಕೆ ದಾರ ಹಾಕಿಲ್ಲ, ಹಾಕಿದ್ಮೇಲೆ ಹೊಲಿಯೋರಂತೆ ಬನ್ನಿ ಅಂತ.
ಅದು ಸೂಜಿ ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ ಅವ್ರಿಗೆ. ನನಗೂ ಏನು ಅಷ್ಟೊಂದು ಗೊತ್ತಾಗ್ತಿಲ್ಲ ಇವಾಗ, ಯಾಕೆ ಅಂತ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಆಗ ನಮ್ಮಮ್ಮ ಹೊಲಿತಾ ಇರಬೇಕಾದ್ರೆ ಸ್ವಲ್ಪನಾದರೂ ಸ್ಟಿಚ್ ಆದರೂ ಮಾಡ್ಕೊತಿದ್ದೆ ನಾನು. ಬಟ್ ಇವಾಗ ಆ ದಾರ ಯಾವ ಎಲ್ಲಿಂದ ಬಂದು ಸೂಜಿಗೆ ಹಾಕಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ, ಆ ಥರ ಆಗಿತ್ತು. ಇನ್ನೇನು ಮಾಡೋದು ಅಂತೇಳಿ ಅದನ್ನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಬಂದೆ ಕೆಳಗಡೆ. ಕಬಾಬ್ ಮಾಡಬೇಕಿತ್ತಲ್ವ, ಸೊ ಅದು ಒಂದೊಬ್ಬೆ ಅಷ್ಟೇ ಬೇಯಿಸಿದ್ದೆ. ಇನ್ನು ಮಿಕ್ಕಿದ್ನೆಲ್ಲ ಇವಾಗ ಓಡಾಡ್ಕೊಂಡು ತಿನ್ಕೊಳ್ಳಿ. ಮಳೆ ಬೇರೆ ಬರ್ತಿತ್ತು, ಚಳಿ ಬೇರೆ ಆಯ್ತಿತ್ತು. ಈ ಬಿಸಿ ಬಿಸಿ ಕಬಾಬ್ ಆಗ್ತಿದ್ದಕ್ಕೂ ಮಕ್ಕಳು ನನ್ನ ಗಂಡ ಎಲ್ಲರೂ ಸೇರಿಕೊಂಡು ಸರಿಯಾಗಿ ಬ್ಯಾಕ್ಟಿಂಗ್ ಮಾಡಿದ್ರು. ಸೊ ನಾನು ಕಬಾಬ್ ಬೇಯಿಸ್ತಾ ಬೇಯಿಸ್ತಾನೆ ಒಂದೆರಡು ತಿನ್ಕೊಂಡಿದ್ದೆ. ಇವಾಗ ಕಿಶನ್ ಕೂಡ ಬಂದ, ಅವ್ನಿಗೊಂದು ಹಾಕಿ ಕಳಿಸಿದ್ದೆ, ಇನ್ನೂ ಒಂದು ಬೇಕು ಅಂತ ಬಂದು ತಿಂತಾ ಇದ್ದಾನೆ. ಮೊದಲಿಗೆಲ್ಲ ಇಷ್ಟ ಆಗ್ತಿರ್ಲಿಲ್ಲ ಈ ಥರ ಕಬಾಬೆಲ್ಲ. ಅವ್ನು ಏನಿದ್ರು ಸರಿ ತಿಂತಿದ್ದ, ಇಲ್ಲಾಂದರೆ ಏನಾದರೂ ಒಂದು ಫ್ರೂಟ್ಸ್ ಕೊಟ್ಟರೆ ತಿಂತಿದ್ದ ಅಷ್ಟೇ. ಇತ್ತೀಚೆಗೆ ನಮ್ಮ ಥರನೇ ಎಲ್ಲನೂ ಕಲ್ತ್ಕೊಂಡಿದ್ದಾನೆ ತಿನ್ನೋದು. ಇನ್ನು ಲಕ್ಷಿ ಅವ್ರದ್ದಾಗಲೇ ಒಂದು ರೌಂಡ್ ಬ್ಯಾಟಿಂಗ್ ಆಗಿತ್ತು, ಇನ್ನೊಂದು ರೌಂಡ್ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ಸೊ ಅವರೂ ತೊಗೊಂಡು ಹೋದರು. ಹಾಗೆ ಮೋಹನ್ ಅವ್ರಿಗೂ ಒಂದು ಪ್ಲೇಟ್ಗೆ ಹಾಕ್ಕೊಟ್ಟಿದ್ದೆ, ಅವರು ಎತ್ಕೊಂಡು ಹೋದರು ತಿನ್ನೋಣ ಬನ್ನಿ ಅಂತ. ಹಾಗೆ ಊಟನೆಲ್ಲ ಮಾಡ್ಕೊಂಡ್ವಿ. ಊಟ ಮಿಕ್ಕಿದ್ದೆಲ್ಲ ಅಂದರೆ ಮೂಳೆ ಅದೆಲ್ಲ ಮಿಕ್ಕಿರುತ್ತಲ್ವ, ರೈಸು ಸಾಂಬಾರೆಲ್ಲ, ಅದೆಲ್ಲ ವೇಸ್ಟ್ ಮಾಡೋದಕ್ಕೆ ಹೋಗಲ್ಲ, ನಾಯಿಗಳಿಗೆ ಹಾಕ್ಬಿಡ್ತೀವಿ. ಅಂದರೆ ಅದನ್ನು ಇನ್ನೊಂದು ದಿನ ಮಾಡ್ಕೊಳ್ಳೋದು, ನಾಳೆ ತಿನ್ನೋಣ ಅಂತ ಇಟ್ಕೊಳ್ಳೋದು, ಅದು ಯಾವುದನ್ನು ಮಾಡಲ್ಲ ನಾವು. ಸೊ ಅವತ್ತಿಂದ ಏನಿದೆ ಅವತ್ತು ಕ್ಲಿಯರ್ ಮಾಡಿಬಿಡ್ತೀವಿ. ಸೊ ಮಿಕ್ಕಿದ್ದೆಲ್ಲ ತೊಗೊಂಡೋಗಿ ಆ ನಾಯಿಗಳಿಗೆಲ್ಲ ಹಾಕಿ ಬಂದರು ಮನೆಗೆ. ಇಲ್ಲಿ ನಾನು ಕಿಶನ್ ಇಬ್ಬರೂ ಈ ಥರ ಆಟ ಆಡ್ತಾ ಇದ್ವಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.